ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಒಂದು ಸ್ವೀಟನ್ನು ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿಯಾಗಿ ಒಂದು ಐದು ನಿಮಿಷದಲ್ಲಿ ರೆಡಿಯಾಗುವಂತಹ ಸಜ್ಜಿಗೆನ ಮಾಡಿ ತೋರಿಸ್ತಿದ್ದೀನಿ. ಖಾರ ಬಾತ್ ಮಾಡಿದಾಗ ಮಕ್ಕಳಿಗೆ ಒಂದು ಸ್ವೀಟ್ ಅಂತ ಮಾಡಿದ್ರೆ ತುಂಬಾ ಚೆನ್ನಾಗಿ ತಿಂಡಿಯನ್ನು ತಿನ್ಕೊತವೆ. ಆ ರೀತಿ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಈಗ ನಾವು ಖಾರ ಇದೆ ಬಾತೆಲ್ಲ ತಿನ್ನಲ್ಲ, ನಾವು ಪೊಂಗಲ್ ಏನೇ ಆಗ್ಬೋದು, ಖಾರದ್ದು ಒಂದು ತಿಂಡಿ ಮಾಡಿದ್ದೀವಿ ಅಂದಾಗ ಅದಕ್ಕೊಂದು ಸ್ವೀಟ್ ಅಂತ ಮಾಡಿದಾಗ ತುಂಬ ಇಷ್ಟಪಟ್ಟು ಕಾಂಬಿನೇಷನಲ್ಲಿ ತಿಂತಾರೆ. ಅದರಲ್ಲೂ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಒಂದು ಲೋಟ ಆಗುವಷ್ಟು ರವೆಯನ್ನು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ಈಗ ಅದು ಹುರ್ದ ತೆಗೆದಿಟ್ಬಿಟ್ಟು ನಾನು ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಸಣ್ಣ ಉರಿಯಲ್ಲೇ ಮಾಡ್ಕೋಬೇಕು ಇದನ್ನೆಲ್ಲ, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ನೋಡಿ, ದ್ರಾಕ್ಷಿ ಎಲ್ಲ ಉಬ್ಬಿ ಉಬ್ಬಿ ಬರುತ್ತೆ, ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾವು ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟಿಯಾಗೂ ಇರುತ್ತೆ, ಮಕ್ಳಿಗೆ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಆದ ನಂತರ ಒಂದು ಲೋಟ ಗಟ್ಟಿ ಹಾಲನ್ನು ಹಾಕ್ತಿದ್ದೀನಿ. ಗಟ್ಟಿ ಹಾಲು ಚೆನ್ನಾಗಿರುತ್ತೆ. ಬರೀ ಎರಡು ಗ್ಲಾಸ್ ಹಾಲು ಹಾಕಿ ಒಂದು ಗ್ಲಾಸ್ ನೀರು ಹಾಕಿದ್ರೂ ಆಗುತ್ತೆ. ನಾನು ಒಂದು ಗ್ಲಾಸ್ ಹಾಲನ್ನು ಹಾಕ್ಬಿಟ್ಟು ಎರಡು ಗ್ಲಾಸ್ ನೀರನ್ನು ಹಾಕಿದ್ದೀನಿ, ಒಂದಕ್ಕೆ ಮೂರು ಅಳತೆಯ ರೀತಿಯಲ್ಲಿ. ಯಾಕೆಂದರೆ ರವೆ ತುಂಬಾ ಅಳ್ಳು ಅರಳುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ತಿದ್ದೀನಿ. ನೋಡಿ, ಇದು ಕುದಿ ಬರೋವರೆಗೂ ಬಿಟ್ಟು ಇದಕ್ಕೊಂದು ಸ್ವಲ್ಪ ಅರ್ಶಿನದ ಪುಡಿಯನ್ನು ಹಾಕ್ತಿದ್ದೀನಿ. ಫುಡ್ ಕಲರೆಲ್ಲ ಬೇಡ ಅಂಥೇಳಿ ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೆ, ಕಾ ಕಲ್ಲರ್ಗೆ ಅಂಥೇಳಿ ಲೈಟಾಗಿ ಕಲರ್ ಬರುತ್ತೆ ಸಾಕು. ಜೊತೆಗೆ ಇದಾದ ನಂತರ ಇದು ಕುದಿ ಬಂದಮೇಲೆ ನಾವು ಎಷ್ಟು ರವೆಯನ್ನು ತಗೊಂಡಿದ್ದೀವಿ ಅಷ್ಟು ಸಕ್ಕರೆಯನ್ನು ನಾವು ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಕುದಿ ಬರಬೇಕು, ಕುದೀತಾ ಇದೆ ನೋಡಿ. ಈಗ ಐದೇ ನಿಮಿಷ ಅಂತಂದ್ನಲ್ಲ, ತುಂಬಾ ಬೇಗನೆ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಲೋಟ ಸಕ್ಕರೆನ ನಾನು ಹುರಿದಿಟ್ಕೊಂಡಿರುವಂಥ ರವೆಯನ್ನು ಸೈಡ್ಗೆ ಎತ್ತಿಟ್ಟೆ. ಒಂದು ಲೋಟ ಸಕ್ಕರೆಯನ್ನು ಹಾಕಿ ಅದು ಚೆನ್ನಾಗಿ ಕರಗಬೇಕು. ಒಂದೆರಡು ಕುದಿಗೆಲ್ಲ ಕರಗೋಗುತ್ತೆ ಅದು. ಅದೇ ಚೆನ್ನಾಗಿ ಕುದಿ ಬಂದ ನಂತರ ಸಕ್ಕರೆ ಹಾಲು ನೀರು ಎಲ್ಲ ಮಿಕ್ಸ್ ಆಗಿರುತ್ತೆ. ನೋಡಿ, ರೆಡಿ ಆಗಿದೆ. ಈಗ ಈಗ ನಾವು ರವೆಯನ್ನು ಯಾವ ರೀತಿ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಸ್ವಲ್ಪ ಗಂಟು ಬರದೇ ಇರೋ ರೀತಿ ತಿರುಗ್ಕೋಬೇಕಾಗತ್ತೆ. ನಾವು ರವೆಯನ್ನು ಎಣ್ಣೆಯಲ್ಲೇ ಆಗ್ಬೋದು ಅಥವಾ ತುಪ್ಪದಲ್ಲಿ ಆಗದ ಆಗ್ಬೋದು, ಹುರ್ಕೋಬೇಕು. ಅದು ನೀಟಾಗಿ ಹುರಿದಿದ್ದೀವಿ ಅಂತ ಆದಾಗ ಅದು ಯಾವುದೇ ರೀತಿ ನೀವು ಯಾವುದೇ ರೀತಿ ಹಾಕಿದ್ರೂ ಅದು ಗಂಟು ಬರೋಲ್ಲ. ನೋಡಿ, ಒಂದು ಚೂರು ಗಂಟು ಬಂದಿಲ್ಲ, ತಿರುಗುವಾಗಲೇ ಗೊತ್ತಾಗ್ಬಿಡುತ್ತೆ ನಮಗೆ ಗಂಟಾಗಿದೆಯಾ ಹೇಗೆ ಅಂತೇಳಿ. ಅದಕ್ಕೋಸ್ಕರ ಸಿಮ್ಮಲ್ಲೇ ಇಟ್ಕೊಂಡು ರವೆಯನ್ನು ನಿಧಾನವಾಗಿ ಹುರ್ಕೋಬೇಕು. ರವೆ ಹುರಿಯೋದೇ ಸ್ವಲ್ಪ ಲೇಟಾಗುತ್ತೆ ರೋಸ್ಟ್ ಮಾಡುವಂಥದ್ದು. ಇನ್ನು ಮಿಕ್ಕದ ಕೆಲಸ ಎಲ್ಲ ಫಟಾಫಟ್ ಅಂತ ಆಗಿಬಿಡುತ್ತೆ. ನೋಡಿ, ಲೈಟಾಗಿ ಕಲರ್ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಈಗ ಇನ್ನು ಒಂದು ಕುದಿ ಬರೋವರೆಗೂ ಜೋರುರಿಯಲ್ಲೇ ಇಟ್ಟು ಈ ನಂತರ ನಾವು ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿಬಿಡಬೇಕು. ಚೆನ್ನಾಗಿ ತಿರುಗಬೇಕು. ತುಪ್ಪ ಹಾಕಿರೋದ್ರಿಂದ ಏನು ಅಂಟಲ್ಲ ಅದು, ಆದ್ರೂ ಸ್ವಲ್ಪ ಗಟ್ಟಿ ತಳ ಇರುವಂಥ ಪಾತ್ರೆನ ಇಟ್ಟರೆ ತುಂಬಾ ಚೆನ್ನಾಗಿ ಬೇಗ ಆಗಿಬಿಡುತ್ತೆ. ನೋಡಿ, ಈ ರೀತಿ ಈಗ ಇದು ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ರೆಡಿ ಇದೆ. ಇದೊಂದು ಸ್ವಲ್ಪ ಸಿಮ್ಮಲ್ಲಿ ಅದು ಅರಳಬೇಕು, ಮುಚ್ಚಿಟ್ಬಿಡೋಣ. ಈಗ ನೋಡಿ, ತೆಗೆದು ನೋಡ್ತಿದ್ದೀನಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಲ್ವಾ. ಇದನ್ನು ಒಂದು ಸತಿ ಕೈ ಆಡಿಸ್ಕೋಬೇಕು ಚೆನ್ನಾಗಿ. ಈಗ ಕೈ ಆಡಿಸಿದ್ದಾಗಿದೆ, ಅದರಲ್ಲಿ ಯಾವುದೇ ಗಂಟು ಬರಲ್ಲ. ನಾನು ಹೇಳ್ದಂಗೆ ರವೆಯನ್ನು ನೀಟಾಗಿ ಪರ್ಫೆಕ್ಟಾಗಿ ಹುರಿದಿದ್ದೀವಿ ಅಂದರೆ ಗಂಟು ಬರಲ್ಲ. ಈಗ ನೋಡಿ, ಸರ್ವ್ ಮಾಡೋದಕ್ಕೆ ಸಜ್ಜಿಗೆ ಅಂತ ಅನ್ಬೋದು ಅಥವಾ ಕೇಸರಿ ಭಾತ್ ಅನ್ಬೋದು. ನಾನು ಕೇಸರಿ ಬಣ್ಣ ಹಾಕಿಲ್ಲ ಅದಕ್ಕೆ. ಕೇಸರಿ ಬಣ್ಣ ಎಲ್ಲ ಬೇಡ ಅಂತೇಳಿ ನಾನು ಬಣ್ಣ ಹಾಕೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ತುಂಬಾ ಟೇಸ್ಟಿಯಾಗಿತ್ತು. ಮತ್ತು ದೇವರ ನೈವೇದ್ಯಕ್ಕೂ ಇಡೋದ್ರಿಂದ ತುಂಬಾ ದೇವ್ರಿಗೂ ತುಂಬಾ ಇಷ್ಟ ಅಂತೇಳಿ ದೇವರ ನೈವೇದ್ಯಕ್ಕೂ ಆಯಿತು, ಮಕ್ಕಳ ತಿಂಡಿಗೂ ಆಯಿತು ಅಂತೇಳಿ ಇದನ್ನು ರೆಡಿ ಮಾಡಿದ್ದೀನಿ. ಹೇಗಿದೆ ಅಂತ ನೋಡಿದ್ರಲ್ಲ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನೀವು ಇದು ಈ ರೀತಿ ಒಂದು ಸತಿ ಟ್ರೈ ಮಾಡಿ, ಮಕ್ಕಳು ಬಾಕ್ಸ್ಗೂ ರೆಡಿ ಆಗುತ್ತೆ. ಧನ್ಯವಾದಗಳು friends, thank you for watching.